ಅಪ್ಪ.
ಹಾ, ಏನ್ ಬೇ?
ನಾ ಹೋಗ್ ಬರ್ತೇನೆ ನೋಡ.
ಹೋಗ್ ಬರ್ತೀಯ? ಹುಷಾರ್ ನೋಡ, ದಾರ್ಯಾಗ ಮಂದಿ ಸರಿ ಇರುದಿಲ್ಲ.
ಆತೋಪ, ನೋಡ್ಕೊಂಡ ಹೊಕ್ಕೇನಿ.
ನಾಷ್ಟಾ ಮಾಡಿಲ್ ಬೇ?
ಹ್ಞೂ ಅಪ್ಪ, ನಾಷ್ಟಾ ಗಿಷ್ಟ ಮಾಡಿ ನಿನಗೂ ಪ್ಲೇಟ್ನಾಗ ಹಾಕಿಟ್ಟೇನಿ, ಹೋಗಿ ನೀನು ಮಾಡ.
ಹಾ, ನಾ ಮಾಡ್ತೇನೆ ನಾಷ್ಟಾ, ನೀ ಡಬ್ಬಿ ಕಟ್ಕೊಂಡಿಲ್ಲ?
ಹ್ಞೂಪ, ಡೆಬ್ಬಿ ಕಟ್ಕೊಂಡ್ ನೀರಿನ ಬಾಟ್ಲಿ ತಗೊಂಡ ಹೊಂಟೇನಿ.
ಹ್ಞೂ ಹ್ಞೂ ಆಧಾರ್ ಕಾರ್ಡ್ ಅದೇನು ಮರ್ತೀಯನ ಮತ್ತ?
ಇಲ್ಲ ಯಪ್ಪ, ಆಧಾರ್ ಕಾರ್ಡ್ ತಗೊಂಡ ಹೊಂಟೇನಿ, ಮರ್ತಿಲ್ಲ.
ಹ್ಞೂ, ಅವಸರ ಮಾಡಬೇಡ ಬಸ್ ಹತ್ತುವಾಗ.
ಹ್ಞೂ, ಮಾಡಂಗಿಲ್ಲ.
ಒಂದ್ 50 ರೂಪಾಯಿ ಕೊಟ್ಟೋಬೆ.
ಅಲ್ಲೋ ಯಪ್ಪ, ಅಪ್ಪ ಅದಾವ, ನೀ ಕೊಡ್ಬೇಕು ನನಗ್ ರೊಕ್ಕ. ನನ್ ಕಡೆನ ಕೇಳಾಕತ್ತಿಲ್ಲ ನೀನು.
ಬ್ಯಾಡ ತಗೋವೆ, ರೊಕ್ಕ ಗಿಕ್ಕ ಏನ್ ಬೇಡ, ಹೋಗ್ ನೀ ಹುಷಾರ್ ನೋಡ್ಕೊಂಡು ಹೋಗ.
ಆತೋ, ಜಲ್ದಿ ನಾಷ್ಟ ಮಾಡ್ಕೊ, ಆರ್ತೈತದ, ಹೋಗ್ ಬರ್ತೇನ.
ಏನವ ಪೂಜಾ, ಎಲ್ಲಿ ಹೊಂಟಿ?
ಕೆಲ್ಸಕ್ಕೆ ಹೊಂಟೇನ್ರಿ ಅಣ್ಣಾರ.
ಭಾಳ ದಿವಸ ಆತ ತವ್ರ ಮನ್ಯಾಗ ಅದಿಲ್ಲ, ಏನಾರು ಜಗಳ ಮಾಡಿದೇನು ಗಂಡನ್ ಕೂಡ?
ಹೌದ್ರಿ ಅಣ್ಣಾರ, ನನ್ ಗಂಡಂದು ನಂದು ದೊಡ್ಡ ಜಗಳ ಆಗೈತಿ, ಅದಕ್ಕ ತವ್ರ ಮನ್ಯಾಗ ಅದೇನ, ನನ್ ಗಂಡಗ ಬಿಟ್ಬಿಟ್ಟೇನ.
ಅಲ್ಲ ಬೇ, ಹಂಗೆಲ್ಲ ಮಾತಾಡಬೇಡ. ಗಂಡ ಹೆಂಡತಿ ಜಗಳ ಇರುದ. ತವ್ರ ಮನ್ಯಾಗ ಎಷ್ಟು ದಿವ್ಸ ಅಂತಿರ್ತೀನಿ, ಮಂದಿ ಮಾತಾಡ್ತಾರ. ಗಂಡನ್ ಕೂಡ ಆರಾಮ್ ಇದ್ದಿ ಬಿಡ, ಅವೆಲ್ಲ ಮಾತಾಡಕ್ ಹೋಗ್ಬೇಡ. ಹೋಗ್ ಹೋಗ್ಬೇ, ಕೆಲ್ಸಕ್ಕೆ ಏನು ಹೋಗ್ತಿ? ಗಂಡನ ಮನ್ಯಾಗ ಹೋಗಿ ಜೀವನ ಮಾಡೋಗ.
ಅಲ್ರಿ ಅಣ್ಣಾರ, ನಂದು ನನ್ ಗಂಡಂದು ಪರ್ಸನಲ್ ವಿಚಾರ ಅದ. ಎಂತೆಂತವ್ರು ಬಂದ್ ಹೇಳಿದ್ರ ಕೇಳಿಲ್ಲ ನಾವು, ಇನ್ ನೀವು ಬಂದ್ ಹೇಳಿದ್ರ ಕೇಳ್ತೇವಂತ ಮಾಡ್ರೇನ? ಹೋಗೋಗ್ರಿ ಕೆಲ್ಸಕ್ಕೆ, ಟೈಮ್ ಆಗೈತಿ.
ಅಲ್ ಬೇ, ನನ್ನ ತಂಗಿ ಸಮಾನ ಅಂತ ಹೇಳತ್ತೇನಿ, ನೀ ಬ್ಯಾರೇನ ಅರ್ಥ ತೆಗ್ಯಾಕತ್ತಿಲ್ಲ. ಏನು ಮಾಡ್ಕೋತಿ ಮಾಡ್ಕೋಗ್, ನಿನ್ನ ಮೇಲೆ ಬಿಟ್ಟಿದ್ದ.
ಎಷ್ಟೊತ್ತು ಮಾಡಾಕತ್ತಾಳೆ ಈಕಿ ಬರಾಕ? ದಿನ 9 ಗಂಟೆಗೆ ಬರ್ತಾಳ, ಇವತ್ತು 9:30 ಆದ್ರೂ ಬರಾಕತ್ತಿಲ್ಲಪ್ಪ.
ಅಲ್ಲಲ್ಲಿ ನಿನಗೆ ಗೊತ್ತೈತಿ ಇದ ದಾರಿಗೆ ಬರ್ತಾರ ಅಂತೇಳಿ ಅವ್ರ.
ಇದ ದಾರಿಗೆ ಬರ್ತಾಳೆ ದಿನ 9 ಗಂಟೆಗಂದ್ರ ಇದ ದಾರಿಗೆ ಹೊಕ್ಕಾಳಕ್ಕಿ.
ಮತ್ತ ಟೈಮ್ ಆದ್ರ ಬರಾಕತ್ತಿಲ್ಲ ಅಲ್ಲಿ ಅವ್ರ.
ಹ್ಞೂ.
ಏ ಲೇಟ್ ಆದ್ರೆ ಹೋಗ್ಬಿಡ್ತೇನೆ ನೋಡ್ಲೆ ನಾ ಗಾಡಿ ತಗೊಂಡೆ.
ಏನ ಗಾಡಿ ತೊಗೊಂಡು ಹೋಗ್ಬಿಡ್ತೀವಿ ನೀನು?
ಹ್ಞೂ ಮತ್ತೆ.
ತೊಗೊಂಡು ಹೋಗ್ಬಿಡ.
ಹಾ.
ಹೋಗ್ಬಿಡ ಹೋಗ್ಬಿಡಪ್ಪ ಹೋಗ್ಬಿಡ, ನನಗೆ ಹಾಸ್ಕೊಂಡು ಹೋಗ್ಬಿಡ. ಬಾಡ್ಯಾನಿಕೆ 500 ರೂಪಾಯಿ ಪೆಟ್ರೋಲ್ ಹಾಕ್ಸೇನಿ, ಹಂಗ ಹೋಗ್ಬಿಡ್ತಾನಂತೀವ ನಿಂದ್ರ.
ಮಗಣ 500 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ ಬಂತೇನೀಗ?
ಹಾ ಮತ್ತ
6.5 ಲಕ್ಷ ರೂಪಾಯಿ ಗಾಡಿ ತಗೊಂಡಿದ್ ನಾನು.
ಇದ್ರೆ ಏನಾತ? ಗಾಡಿ ತೊಗೊಂಡ್ರ ಅಷ್ಟ ಅಲ್ಲ, ಪೆಟ್ರೋಲು ಹಾಕಿಸ್ಬೇಕಲ್ಲೇ, ಪೆಟ್ರೋಲ್ ಹಾಕ್ಸೇನಿಲ್ಲ.
ಪೆಟ್ರೋಲ್ ಹಾಕ್ಸಿದ್ ಬಂತೇನೀಗ?
ಹಾ ಮತ್ತ ಸುಮ್ಮನೆ ನಿಂದ್ರ ಮುಕುಳಿ ಮುಚ್ಕೊಂಡೆ ಹೊಕ್ಕಾನಂತೀವಿ ಹೊಕ್ಕಾನ.
ನೋಡು ಮಗಂದ.
ಕೆಲ್ಸಕ್ಕೆ ನಾವು ಒಂದೇ ಇಲ್ಲ.
ಏ ದೋಸ್ತ ಬರಾಕತ್ತಾಳೆ, ಪ್ಯಾಕ್ ಆಗ್ರಿ, ಫುಲ್ ಪ್ಯಾಕ್ ಆಗ್ರಿ.
ರೆಡಿ ಪೊಸಿಷನ್ ಆಗಿ ನಿಂದ್ರ.
ಹ್ಞೂ, ನೀ ಮುಚ್ಕೋಲೆ, ಮುಖ ಮುಚ್ಕೋ.
ಇನ್ನೊಂದು 20 ನಿಮಿಷ ನೋಡಪ್ಪ.
ಏ ಬಾಡಣಿಕೆ ಬಂದ ಬಿಟ್ಲ, ಹೋಗೇ ಬಿಡುದು ಕರ್ಕೊಂಡೆ.
ಗಾಡಿ ಚಾಲು ಮಾಡಿ ಪಟ್ನ.
ಬರಾತಾಳ, ಜಕ್ಕೊಂಡ್ ಗಾಡ್ಯಾಗ ಹಾಕೊಂಡ್ಬಿಡ್ತೇನಿ, ಬರ್ರ ಅಂತ ಹೋಗ್ಬೇಕು ನೋಡ್ಲೆ. ಏ ಹತ್ತು ಗಾಡ್ಯಾಗ ಹತ್ತ, ಹತ್ತು ಗಾಡ್ಯಾಗ ಹತ್ತ, ನಡಿಲ 80ರ ನಡಿಲ, ನಿಂದ್ರಿಸಿ ಬಾಳೆ.
ಯಾರ್ರಿ ನೀವು? ಅಯ್ಯೋ ಯಾರ್ರಿ ನೀವು? ಅಯ್ಯೋ, ಎದಕ್ ಹಿಡ್ಕೊಂಡ್ರಿ? ಯಾರ್ರಿ ನೀವು? ರೀ ಯಾರ್ರಿ ನೀವು? ಅಯ್ಯೋ ಅಯ್ಯೋ ಯಾರ್ರಿ ನೀವು? ಎದಕ್ ಕರ್ಕೊಂಡ್ ಬಂದ್ರಿ? ಕಿಡ್ನಾಪ್ ಮಾಡ್ರಿ.
ಏ ಸುಮ್ಕುದ್ರ, ಮನ್ಯಾಗ ಹಂಗ ಮಾಡ್ತೇ ಇಲ್ಲೂ ಹೊರಪಿರು ಹೊರಪಿರು ಮಾಡ್ಕೊಂತ ಸುಮ್ಕುದ್ರ.
ಮನ್ಯಾಗ ಹಂಗ ಮಾಡ್ತೇನ್ರಿ. ಯಾರ್ರಿ ನೀವ?
ಅಂದ್ರೆ ನಿಮ್ಮ ಮನ್ಯಾಗ ರೀ, ನಿಮ್ಮ ಮನ್ಯಾಗ ಸುಮ್ಕುದ್ರಿ, ಸುಮ್ಕುದ್ರಿ, ಅವಾಜ್ ಮಾಡಕ್ ಹೋಗ್ಬೇಡ್ರಿ.
ಯಾಕೆ ಕಿಡ್ನಾಪ್ ಮಾಡಿದ್ರಿ ನೀವು? ಯಾರು ಹೇಳ್ರಿ?
80ರಾಗ ನಡೀಲಿ, ಸುಮ್ಕುದ್ರ ಹೊಡಿತ ನೋಡ. ಮತ್ತೆ ಅವಾಜ್ ಮಾಡಿದ್ರೆ ಅವಾಜ್ ಮಾಡಬೇಡ, ಸುಮ್ ಕುಂದಿರ್ಬೇಕ. ಎದಕ್ ಕಿಡ್ನಾಪ್ ಮಾಡ್ಯಾವ ಅಂತೇಳಿ ಗೊತ್ತಾಕೇತಿ, ಸುಮ್ ಕುಂದ್ರ.
ಕೆಲ್ಸಕ್ಕೆ ಹೋಗ್ಬೇಕ್ರಿ ನಾನು, ಟೈಮ್ ಆಗೈತಿ.
ಏ ಏನ್ ಕೆಲ್ಸಕ್ಕೆ ಹೋಗ್ತಿ, ಸುಮ್ ಕುಂದ್ರ. ಕಲ್ಸೋಕ ಕಾಳಂತ ಕೆಲ್ಸಕ್ಕ.
ನರ ಮನ್ಸ ನರ ಮನ್ಸ ಬದುಕೋದು ಹೀಗಲ್ಲ.
ಬಾಡ್ಯನ ಮಗನ, ನಾವೇನ್ ಅಂಬಾರಿ ಹೊತ್ಕೊಂಡು ಹೊಂಟಿಲ್ಲ, ಸುಮ್ಮ ನಡಿ.
ಆಯ್ತು ತಗೋಲೇಪ, ಹೆದರಿಕೆ ಬರತೈತ್ಲೇಪ ನನಗ.
ಹಾಡ್ ಹಾಡ್ಕೊಂಡ ಇಳಿ, ತಳಗಿಳಿ
ಅಯ್ಯ ಇದೇನ್ರಿ ನನ್ ಗಂಡನ್ ಮನೆ ಕಡೆ ಕರ್ಕೊಂಡ್ ಬಂದ್ರಲ್ ನೀವ?
ಬಾಬಾ, ಇಳಿ, ಗೊತ್ತಾಕೇತಿ.
ಯಾರ್ರಿ ನೀವು? ಕರೆ ಹೇಳ್ರಿ.
ನಡಿ, ಸಾವ್ಕಾಸ್ ನಡ್ರಿ, ಬಿದ್ದಿಗಿದ್ದಿರಿ. ಒಳಗ್ ಬಾ. ಆ ಗಾಡಿ ಹಚ್ಚತಾನೇನ್ ಸೈಡ್ ಅವ? ಏ ಬಂದಾವ ಅಲ್ಲೇ.
ಯಾರ್ರಿ ನೀವ? ನನ್ ಗಂಡನ್ ಮನೆಗೆ ಕರ್ಕೊಂಡ್ ಬಂದಿರಲ್ಲ.
ಬ್ಯಾರೆದವ್ರು ಯಾರು ಅಲ್ ಪೂಜಾ. ಪೂಜಾ ಪೂಜಾ ನನ್ನ ಪ್ರೀತಿಯ ಪೂಜಾ, ನಾದೇನು ಪೂಜಾ, ನಿನ್ನ ಗಂಡ ಅದೇನೆ.
ಯವ್ವಾ ರೀ, ನೀವು ನನ್ನ ಕಿಡ್ನಾಪ್ ಮಾಡಿರಿ?
ಊರ ಪೂಜಾ, ನಾನ ಕಿಡ್ನಾಪ್ ಮಾಡ್ಕೊಂಡ್ ಬಂದೇನೆ ನಿನಗ. ನಿನ್ನ ಕಾಲು ಮುಗಿತೇನೆ ಪೂಜಾ. 2 ತಿಂಗಳಾತ್ ನೀ ತವ್ರ ಮನಿಗೆ ಹೋಗಿ, ನೀ ಇಲ್ದ ಇಲ್ಲಿ ಮನಿ ಖಾಲಿ ಖಾಲಿ ಆದಂಗ ಆಗೈತೆ ಪೂಜಾ. ನಿನ್ನ ಕಾಲು ಮುಗಿತೇನೆ, ನನ್ನ ಕಡೆ ಅಂತ ಏನ್ ತಪ್ಪಾಗೈತೆ? ಜಗಳ ಮಾಡಿ ಹೋಗ್ಬಿಟ್ಟಿನಿ. 2 ತಿಂಗಳಾತ ಗಂಡ ಹೆಂಗ ಅದಾನ, ಸತ್ತಾನೋ ಏನೋ ಅದಾನ ಅಂತೇಳಿ ಒಂದು ಫೋನು ಮಾಡಿಲ್ಲ ಪೂಜಾ. ಯಾಕೆ ಹಿಂಗ್ ಮಾಡಾಕತ್ತೀನಿ?
ನಿಮ್ ಜೊತೆ ಜಗಳ ಮಾಡಿ ಯಾವಾಗ ಮನಿ ಬಿಟ್ಟು ಹೊರಗೆ ಹೋಗೇ ನೋಡ, ಅವಾಗ ಡಿಸೈಡ್ ಮಾಡೇನಿ ಹೊಳ್ಳಿ ಈ ಮನಿಗೆ ಹೆಜ್ಜೆ ಇಡಂಗಿಲ್ಲ ಅಂತಂದ. ನಿಮ್ದೆಲ್ಲ ನಾಟಕ ಗೊತ್ತಿಲ್ಲ ಅಂತ ತಿಳ್ಕೊಂಡ್ರೆ ನನಗ ಎಲ್ಲ ಗೊತ್ತಾಗಿದ್ಕ ಹೋಗಿದ್ ನಾನ.
ಏನ ಮಾಡಿ ಲೇಪ ಅಂತ ಕಿತಾಪತಿ?
ಏನು ಮಾಡಿಲ್ಲ, ತಾನ ಜಗಳ ತೆಗೆದು ಹೋಗ್ಯಾಳ. ನಾ ಏನು ಮಾಡೇನಿ ಪೂಜಾ? ಏನು ಗೊತ್ತಾಗೈತಿ? ಏನು ಗೊತ್ತಾಗೈತಿ ಅದರ ಹೇಳಲ್ಲ, ಕ್ಲಿಯರ್ ಆಕೈತಿ.
ಅಲ್ಲಿ ಸಿಬಿಟ್ಯಾಗ ಹುಡುಗಿ ಜೊತೆ ಫೋಟೋ ಹೊಡ್ಕೊಂತ ನಿಂತಿದ್ದೆಲ್ಲ, ಕೈ ಕೈ ಹಿಡಿಬೇಕಾದ್ರೆ ಏನು ಗೊತ್ತಾಗ್ಲಿಲ್ಲ ನಾವಾಗ. ಗೊತ್ತಾಯ್ತು ನನಗೆ, ಎಲ್ಲ ಗೊತ್ತಿದ್ದಕ್ಕ ಮನಿ ಬಿಟ್ಟು ಹೋಗೇನ.
ಅಲ್ಲ ಪೂಜಾ, ನಿನಗೆ ಎಷ್ಟು ಸಲ ಹೇಳ್ಬೇಕ? ಕಾಲೇಜಿನಾಗಿನ ಗೆಳತಿ ಆಕಿ, ಭಾಳ ದಿನ ಆದ್ಮೇಲೆ ಸಿಕ್ಕಿದ್ವಲ್ಲ, ಮಾತಾಡಕತ್ತಿದ್ವಿ, ಆರಾಮದಿ ಇಲ್ಲೋ, ಹೆಂಗದಿ, ಹೆಂಗೆ ನಡ್ದೈತಿ, ಹೆಂಗೆ ಜೀವನ ಅಂತೇಳಿ ಮಾತಾಡಕತ್ತಿದ್ವಿ. ಹಂಗ ಭಾಳ ದಿನ ಆದ್ಮೇಲೆ ಸಿಕ್ಕೇವ ಅಂತೇಳಿ ಫೋಟೋ ಹೊಡ್ಕೊಂಡ್ವಿ ಅಟ್ಟೆ.
ಹೆಗಲ್ ಮೇಲೆ ಕೈ ಹಾಕ್ತಾರ ನಾ ಗೆಳತಿ ಅಂತ ಹೇಳಿ.
ಹೆಗಲ ಮೇಲೆ ಕೈ ಹಾಕಿಲ್ಲ, ಕೈ ಕೈ ಹಿಡ್ಕೊಂಡು thanks ಕೊಡಾಕತ್ತಿದ್ವಿ ನಾವ. ನಿನಗೆ ದೂರಿಂತ್ರ ಹಂಗ ಕಂಡೇತದ.
ಗೊತ್ತಾಯ್ತು ಸಗಿ ನನಗ. ಸಗಿ ನಾ ನಮ್ಮ ಅಪ್ಪನ ಮನೆಗೆ ಹೋಗ್ತೇನೆ ಸಗಿ, ನಾ ಹೇಳಾಕತ್ತೇನ್ ಕೇಳ, ಸೀದಾ ದಾರಿ ಬಿಡ್ ನನಗ.
ಪೂಜಾ, ನೀ ಹೋಗಾಕ ಹೋಗ್ಬೇಡ. ಅಯ್ಯೋ ಪೂಜಾ, ಎದಕ್ಕ ಸಣ್ಣ ಸಣ್ಣ ವಿಷಯಕ್ಕೆ ಎದಕ್ ಜೀವನ ಹಾಳು ಮಾಡ್ಕೊಳಾಗತ್ತೀಯ? ನಂದು ಜೀವನ ಹಾಳು ಮಾಡಾಕತ್ತೀಯಲ್ಲ
ನಮ್ಮಪ್ಪ ಬಂಗಾರದಂಗ ನೋಡ್ಕೋತಾನಲ್ಲ, ಬಂದ್ ನೋಡ್ನಿ ಗೊತ್ತಾಕೈತ್ ನಿನಗ.
ನೀ. ಮತ್ತೆ ಎದಕ್ ಕೆಲ್ಸಕ್ಕೆ ಹೊಂಟೀನಿ? ದುಡಿಯಾಕ ಎದಕ್ ಹೊಂಟೀನಿ? ಹಾ, ಹಂಗಿದ್ದಿದ್ರೆ ನಿಮ್ಮ ಅಪ್ಪ ಕುಂದಿರ್ಸಿ ತಿನ್ನಿಸ್ತಿದ್ದ ನಿನಗೆ. ಹಾ, ನಾ ಚಲೋ ತಮ್ಗೆ ಸಾಕ್ತೇನೆ. ಹಾ ಪೂಜಾ, ನೀ
ಸಾಕಾತಿ ನೋಡಾತೇನ್ ತಗೋ ನಿಂದ. ಬಾ ಈ ಕಡೆ ಬಾ, ನಾ ಹೋಗ್ತೇನ್.
ಪೂಜಾ ಬ್ಯಾಡ, ನೀವರ ಹೇಳ್ರಿ ಬಾಡ್ಯಾನ ಮಕ್ಕಳ, ಹೇಳ್ರಿ.
ವೈನಿ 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 ಬರ್ರಿ ವೈನಿ.
ಹೊರಗೆ ಹೋಗಿ ಹೇಳಿ, ಹೊರಗೆ ಹೋಗಿ ಹೇಳ.
ಏನಿ ತಡ್ರಿ ಒಂದ್ 2 ನಿಮಿಷ. ನೀವ ಏನೋ ನೋಡಿ ಏನೋ ಅನ್ಕೊಂಡಿರಿ ಅಷ್ಟ, ಮತ್ತೇನು ಬ್ಯಾರೆ ಮಾತಾ ಇಲ್ರಿ. ನಮ್ಗೊಂದ್ 2 ಕಪ್ ಚಾ ಮಾಡ್ಕೊಡ್ರಿ, ಸಮಾಧಾನಲೆ ಮಾತಾಡೋಣಂತ. ಮತ್ತೇನು ಬ್ಯಾರೆ ಟೆನ್ಷನ್ ಇಲ್ರಿ. ನಮ್ಮ ದೋಸ್ತ ಚಲೋನ ಅದಾನ್ರಿ, ಕೆಟ್ಟವಲ್ರಿ ಅವ, ನಮ್ ಕೂಡ ಇರ್ತಾನ್ರಿ ಅವ.
ಹೌದ್ರಿ, ಏನ್ ಹೇಳತ್ತ ನೋಡ್ರಿ, ನೀವು ಬರಬ್ಬರಿನೇ ಹೇಳತ್ತನ್ರಿ.
ಅಲ್ಲ, ತಾಳಿ ಕಟ್ಟಿದ್ ಭಾಡನ್ ಮಾತ ಕೇಳಂಗಿಲ್ಲ, ನಿಮ್ ಲಾಲೆಗಳ ಮಾತ್ ಕೇಳೇನ? ಹೋಗ ಮುಕಳೆಪ್ಪ. ಮತ್ ಬ್ಯಾಗ್ ಹಿಡ್ದಿ ಬಿಡ್ತಿಲ್ಲ.
ನಾ ಹಿಡ್ದಿಲ್ರಿ ವೈನಿ, ಅಲ್ಲಿ ತಂತಿಗೆ ಸಿಕ್ಕೊಂಡೈತ್ ನೋಡ್ರಿ ಬ್ಯಾಗ.
ಪೂಜಾ ಬಾರ, ಯಾಕೆ ಸುಳ್ಳ ಸುಳ್ಳ ಸಂಚೆ ಪಡಾಕತ್ತೀಯ? ಅಯ್ಯೋ
ಏ ಚಾವಿ ಹಾಕ್ತಿ ಇಲ್ಲಿ ಮನಿದ.
ನಡಿ ಓಡು ನಡಿ.
ಪೂಜಾ, ಸುಮ್ಮನೆ ಮನಿಗ್ ನಡಿ, ಇಲ್ಲ ದಾರ್ಯಾಗ ಅವಾಜ್ ಮಾಡ್ಸಾಕ್ ಹೋಗ್ಬೇಡ, ಹೇಳಾಕತ್ತೆ ನೋಡ. ನಿನ್ನ ಸಲುವಾಗಿ 800 ರೂಪಾಯಿ ಖರ್ಚಾಗ್ಯಾವ, 300 ರೂಪಾಯಿ ನಾಷ್ಟಾ ಮಾಡಿ ಬೆಳಿಗ್ಗೆ, 500 ರೂಪಾಯಿ ಪೆಟ್ರೋಲ್ ಹಾಕ್ಸೇನಿ, ಮತ್ತೆ ಸಂಜೆ ಕುಡಿಸ್ಬೇಕು ಅವ್ರಿಗೆ. ಈಗ ತಲೆ ತಿನ್ನಾಕ ಹೋಗ್ಬೇಡ, ಮನಿಗ್ ನಡಿ, ಮನ್ಯಾಗ ಕುಂತ ಸಮಾಧಾನಲೆ ಮಾತಾಡೋಣಂತ.
ಅದೇನ್ರ ಆಗ್ಲಿ ಬರಂಗಿಲ್ಲ ನಿನ್ ಜೊತೆನ. ಒಂದ್ಸಲ ಬಾಗ್ಲ ದಾಟ್ ಬಂದ್ಮೇಲೆ ಅದ್ರೊಳಗ ಹೋಗಂಗಿಲ್ಲ, ತಿಳಿತಿಲ್ಲ? ಅದ್ ಯಾಕೆ ಗೆಳತಿ ಅಂದಿಲ್ಲ, ಆಕಿ ಜೊತೆ ಹೋಗಿ ಚಂದಾಗ್ ಜೀವನ ಮಾಡ.
ನೀ ಬರುದಿಲ್ಲ ಅಲ್ಲಿಗ, ನೀ ಬರುದಿಲ್ಲ ಅಲ್ಲಿಗ, ನೀ ಬರುದಿಲ್ಲಲ್ಲ. ಹೊಡಿರ್ಲೆ.
ಸಾಕು ಸುಮ್ ಕುದರ್ ಪೂಜಾ. ಅಯ್ಯೋ ಕೇಳಿಲ್ಲ ಪೂಜಾ, ಒಂದ್ ನಿಮಿಷ ತಡಿ, ನೀವು ಹೋಗ್ತಿಯಲ್ಲ ಹೋಗಿನಿ, ನಾ ಮಕ್ಕೋತೇನಿ.
ಹೌದ. ಹಾ
ನನ್ನ ಮ್ಯಾಲಿಂತ್ರ ದಾಟ್ಕೊಂಡು ಹೋದಿ ಅನ್ಕೋನಿ, ನಿನ್ನ ಪಾಲಿಗೆ ನಾ ಸತ್ತಂಗ ದಾಟ್ಕೊಂಡು ಹೋಗ್ನಿ.
ವೈನಿ ದಾಟುದಿಲ್ಲ, ವೈನಿ ದಾಟುಲ್ಲೇ, ನಿನ್ ಮ್ಯಾಲ ಬಾಳ ಪ್ರೀತಿ ಐತ್ಲೇ.
ಹೌದ, ಬಾಳ್ ಪ್ರೀತಿ ಐತಿ. ತಗೋ ಎರಡು ಕಾಲ ಒಮ್ಮಕ್ಲೆ ತೆಗಿತೇನಿ ತಿಳಿತಾ?
ಹೋದ್ರ ಅವ್ರು ಹೇಳ ಪಾಟ್ನ ಹೇಳ.
ಅದೇನ್ ಹೇಳುದ ಪಟ ಪಟ ಹೇಳ್ರಿ, ನನಗ್ ಹೋಗಾಕ ಟೈಮ್ ಆಕೇತಿ.
ಪೂಜಾ ಕೇಳಿಲ್ಲ, ಇವತ್ತಿಂದ ನೀ ಯಾರೋ ನಾ ಯಾರೋ, ನಿನಗ ಭಾಳ ನಾನು ಬೆನ್ನಿ ಹಚ್ಚಿದೆ, ಬೆನ್ನಿ ಹಚ್ಚಿದ್ರು ನೀ ಏನು ಬರಾಕತ್ತಿಲ್ಲ. ಕೇಳಿಲ್ಲ, ನೀ ಏನೇನು ಸಾಮಾನು ತೊಗೊಂಡೋಗಿಯಲ್ಲ, ಬಂಗಾರದ ನಕಲೇಸು, ಬಂಗಾರದ ಕಿವ್ಯಾಗಿನ್ನು, ಮೂಗಬಟ್ಟು ಇದೆಲ್ಲ ತೊಗೊಂಡೋಗಿಯಲ್ಲ, ಎಲ್ಲ ವಾಪಸ್ ತಂದು ಕೊಟ್ಟೆ ನೀ ತವ್ರ ಮನ್ಯಾಗ ಉಳಿದು ಬಿಡ. ಹಾಂ, ಎಷ್ಟು ದಿನ ಉಳಿತಿ ಉಳಿ, ಇಲ್ಲಾಂದ್ರೆ ಅಲ್ಲೇ ಇರ, ನಾ ಬ್ಯಾರೆ ಮದುವೆ ಮಾಡ್ಕೊಂಡಿರ್ತೇನೆ.
ಅಯ್ಯೋ, ಇವನ್ ತಲ್ಯಾಗ ಬರಂಗಿಲ್ಲ ಅಂತ ತಿಳ್ಕೊಂಡಿದ್ದೇನ, ಎಷ್ಟು ಜಲ್ದಿ ಇದನ್ನೇ ಹೇಳ್ಬಿಟ್ಟ ಇವ. ರೀ, ಇನ್ ಮ್ಯಾಲಿಂದ ನಾವ್ 2026ಕ್ಕೆ ಹೊಸ ಜೀವನ ನಡ್ಸೋ ನಡ್ರಿ.
ಹ್ಞೂ, ನಾನು ಕೂಡ ಬಾಳೆ ಮಾಡ್ತೀಯಲ್ಲ?
ರೀ, ನಿಮ್ಮನ್ ಬಿಟ್ರ ಮತ್ತೆ ಯಾರದಾರ ನನಗ? ನಿಮ್ ಜೊತೆನೇ ಜೀವನ ಮಾಡ್ತೇನ.
ಅಯ್ಯೋ, ನನ್ನ ಹೆಂಡತಿ ವಾಪಸ್ ನನ್ನ ಮನೆಗೆ ಬರ್ತಾಳಪ್ಪ. ಅಯ್ಯೋ ದೇವ್ರ, ಹಾ ಹಾ, ಈ ವಿಚಾರ ಮೊದ್ಲ ಯಾಕೆ ತಲೆ ಹಾಕ್ಲಿಲ್ಲಪ್ಪ ದೋಸ್ತ? ಮೊದ್ಲು ಹೇಳ್ಬೇಕಿತ್ತು ನೋಡ ನಾ ಇದನ್ನ ಈಕಿಗೆ, ನಕಲೇಶ್ ಕ್ಲೇಸ್ ವಾಪಸ್ ಕೊಟ್ಟು ಬಿಡು ಅಂತೇಳಿ. ಹೌದಿಲ್ಲ, ಮೊದ್ಲ ತಲೆಯಾಗ ಬರ್ಲಿಲ್ಲ ನೋಡಿ. ಹಾಂ,
ನಮಗರ ಕೇಳ್ಬೇಕಿಲ್ಲೇ.
ನೀವೆಲ್ಲ ಹೇಳ್ತೀರಿ ಬಾಡ್ಯಾನ ಮಕ್ಕಳ, ಪುಕಟ್ನಾಗಿನ್ ಸಿಗ್ತೈತೆ ಬಿಡು ಅಂತೇಳಿ, ಹಂಗೆ ಆದ ಐಡಿಯಾ ಹೇಳ್ತೇನೆ ಈದ ಐಡಿಯಾ ಹೇಳ್ತೇನೆ ಅಂತೇಳಿ ನಾನು ರೊಕ್ಕದಾಗ ಕುಡ್ದ ಕುಡಿಯಾಕತ್ತೀರಿ ಬಾಡ್ಯಾನ ಮಕ್ಕಳು. ನೀವು ಏನು ಒಂದು ಐಡಿಯಾ ಕೊಳ್ಳಿಲ್ಲ ನೀವು. ಪೂಜಾ, ಆಕಿ ಅದಾಳಲ್ಲ ಬಸ್ ಸ್ಟ್ಯಾಂಡ್ನಾಗ ಸಿಕ್ಕಿದ್ದ ನನಗೆ ಹೇಳ್ತೇಕಿ, ನೀ ಸುಳ್ಳ ಸುಳ್ಳ ನನ್ನ ಮೇಲೆ ಸಂಶಯ ಪಡಾಕತ್ತಿ.
ಹಾ ರೀ.
ಹಾಂ, ಎಲ್ಲ ಸಿಟ್ಟು ಬಿಟ್ಟು ನನ್ ಕೂಡ ಚಲೋ ತಮ್ಗೆ ಬಾಳೆ ಮಾಡ, ಮತ್ತೊಂದು ಹೊಸ ನಕ್ಲೆಸ್ ಮಾಡಿಸ್ಕೊಡ್ತೇನೆ ನಿನಗೆ.
ಹ್ಞೂ ರೀ. ಮತ್ತೊಂದ್ರಿ?
ಹಾ, 2026 ಚಲೋ ಜೀವನ ನಡೆಸು ನಾವ.
ಆತ್ರಿ. ಹ್ಞೂ ನಡ್ರಿ, ಹಳೇದೆಲ್ಲ ಮರ್ತ್ ಬಿಡ್ರಿ, ಹೊಸದೆಲ್ಲ ಚಾಲು ಮಾಡು ನಡ್ರಿ.
ಹಾ, ಸಂಶಯ ಗಿಂಶಯ ಪಡುದೆಲ್ಲ ಒಗದ್ ಬಿಡಿ ಎಲ್ಲಾರ ಒಂದ್ ಕಡೆ.
ಆತ್ರಿ.
ಗಂಡ ಹೆಂಡತಿ ಗಂಡ ಹೆಂಡತಿ ನಾವು ಗಂಡ ಹೆಂಡತಿ ನಾವು ಗಂಡ ಹೆಂಡತಿ ಪ್ರೀತಿಲ ಬಾಳೆ ಮಾಡೋಣ ಡಗ್ಗ ನಾನ. ಹೆಂಡತಿ ಮನಿಗೆ ಬಂದಾಗ ಮನಿ ತುಂಬದಂಗ ಆತ್ ನೋಡಪ್ಪ, ಖುಷಿ ಆಗಾಕತೈತಿ.
ರೀ, ಏನ್ರ ಬಿಸಿ ಬಿಸಿದ್ ಮಾಡ್ಕೊಡ್ಲೇನ್ರಿ?
ಏನ ಚಾ ಮಾಡ್ಕೊಡ ಸ್ವಲ್ಪ.
ಚಾ ಮಾಡ್ಲ್ಯಾ?
ಹಾ, ಚಾ ಅವಲಕ್ಕಿ ನಿನ್ನ ಕೈಲೇ ಮಾಡಾಕಾದ್ರ ಮಾಡ.
ಆಯ್ತು ಸರಿ ಮಾಡ್ತೇನ್ರಿ, ಅದೇನ್ ಮಹಾ ದೊಡ್ಡದ.
ಅಯ್ಯೋ ಮಾಡ್ಕೊಡ.
ಅವ್ರ ಮುಂದೆ ಹೇಳಿಬಿಡಲ್ಲೇ, ಯಾಕೆ ತಲೆ ಕೆಡಿಸ್ಕೊಳತೀನಿ? ಅವ್ರ ಮುಂದೆ ಹೇಳಬಿಡು ಅಂಕಲ್ ಮುಂದೆ.
ಹ್ಞೂ, ಅದ ಹೇಳ್ತಂತ. ಹಾಂ, ಅಂಕಲ್ ಇಲ್ಲದಾರ ನೋಡಿ. ಅಂಕಲ್, ಆ ಮೇಡಮಿಗೆ ಫೋನ್ ಹಚ್ಚಾಕ ಫೋನ್ ತಗೊಂಡಿದ್ರಿ ಗೊತ್ತ್ರಿ ನಂದು. ಹಗಲೆಲ್ಲ ಫೋನ್ ಹಚ್ಚಿ ತೆಲಿತೀನತ್ತಾರ್ರಿಪ್ಪ, ಸ್ವಲ್ಪ ಹೇಳ್ರಿ ಹಚ್ಬೇಡ ಅಂತೇಳಿ.
ನಿನಗೆ ಹಚ್ಚಾಕತ್ತಾಳ ಏನಕ್ಕಿ ಫೋನ್ ಈಕಿ?
ಏ, ನಾ ಯಾವಾಗ ಹಚ್ಚೇನೋ ನಿನ್ ಫೋನ್ ತಗೊಂಡ? ನಾ ಯಾರ್ಗ ಹಚ್ಚಿದ್ದೆ ಫೋನ? ನಾ ಯಾರ್ಗ ಹಚ್ಚೇನೆ?
ಹಚ್ಚಿದ್ರಲ್ರಿಪ್ಪ ಯಾರ್ಗ ಮೇಡಮಿಗೆ ಹಲೋ ಬೇಬಿ ಹಲೋ ಡಾರ್ಲಿಂಗ್ ಅನ್ನತ್ತಿದ್ರಲ್ರಿಪ್ಪ.
ಯಾರೇ ಅದ ಬೇಬಿ ಡಾರ್ಲಿಂಗ್? ಹಾ.
ಏ, ನಾ ಯಾರ್ಗ ಹಚ್ಚಿದ್ದಾರ? ನಿನ್ ಫೋನ ಇಸ್ಕೊಂಡಿಲ್ಲ ನಾ. ಸುಳ್ ಸುಳ್ಳು ಹೇಳ್ತೇನೆ ಬಾಡನಿಕೆ. ನನ್ ಬೇಬಿ ಡಾರ್ಲಿಂಗ್ ಇಲ್ಲೇ ಅದಾಳ, ನಾ ಯಾರಿಗೂ ಮಾತಾಡಿಲ್ಲ ಬೇಬಿ. ಸುಳ್ ಸುಳ್ಳು ಹೇಳಕತ್ತಾನವ ಹುಡುಗ.
ಹೌದು, ಮಾತಾಡಿಲ್ಲ, ಕರೆ ಹೇಳೋ ಹುಡುಗ. ಆ.
ಹ್ಞೂ ಹ್ಞೂ ಅಂಟಿ, ಮಾತಾಡ್ರಿ ಅಂಟಿ, ಕರೆನ ಮಾತಾಡ್ರಿಪ್ಪ. ಒಂದ್ ತಾಸಿಲ್ಲ, ಎರಡೆರಡು ತಾಸು ಮಾತಾಡ್ರಿ ಬೇಬಿ ಡಾರ್ಲಿಂಗ್ ಅಂತೇಳಿ. ಮತ್ ಬಂತ್ ನೋಡ್ರಿ ಫೋನ್. ಅಂಕಲ್ ಮಾತಾಡ್ರಿಪ್ಪ.
ಬರಂಗಿಲ್ಲ ಇನ್ ಮ್ಯಾಲಿಂದ.
ಅಂಕಲ್ ಹೇಳ್ರಿ ಫೋನ್ ಹಚ್ಬೇಡ ಅಂತೇಳಿ ಹೇಳ್ರಿ ಅಂಕಲ್.
ಏ ಮಬ್ಬ ಹರ್ಚಿ ಮಗನ ಅವತ್ತೊಂದ. ಪೂಜಾ.
ಹೇಳಿ ಹೋಗ್ರಿ ಅಂಕಲ್.
ಏ ಸರಿಲೇ.